ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪರಮಾರ್ಥವನ್ನು ಶ್ರದ್ಧೆಯಿಂದ ಮಾಡಬೇಕು. ನಾವು ಮನುಷ್ಯ ಜನ್ಮ ಪಡೆದುಕೊಂಡು ಬಂದದ್ದು ಭಗವತ್ ಪ್ರಾಪ್ತಿಗಾಗಿಯೇ ಇರುತ್ತದೆ. ಈವರೆಗೆ ನಾನು ಬಹಳಷ್ಟು ಜನ್ಮ ತಿರುಗಿದೆನು. ಭಗವಂತನು ನನ್ನನ್ನು ಈಗ ಮನುಷ್ಯ ಜನ್ಮಕ್ಕೆ ತಂದಿರುತ್ತಾನೆ. ಹೇ ಭಗವಂತನೇ, ನಾನು ನಿನ್ನನ್ನು ಮರೆಯಲಾರೆ ಎಂದು ಒಪ್ಪಿಕೊಂಡೇ ಹುಟ್ಟಿ ಬಂದಿರುತ್ತೇವೆ. ಕೂಡಲೇ ನಾವು ಅವನಿಗೆ ನೀನು ಯಾರು ಇರುತ್ತೀ ಎಂದು ಪ್ರಶ್ನೆ ಮಾಡತೊಡಗಿದೆವು. ಸಂತರು ನಮಗೆ ಅವನೇ ನಾನು ಎಂದು ಭಗವಂತನ ಹತ್ತಿರ ಒಪ್ಪಿಕೊಂಡು ಬಂದದ್ದನ್ನು ನೆನಪು ಮಾಡಿಕೊಡುತ್ತಾರೆ. ಸಂತರು ಈ ರೀತಿ ಎಚ್ಚರಗೊಳಿಸಿದರು ನಾವು ನಮ್ಮ ಮುಖದ ಮೇಲೆ ಮುಸುಕು ಎಳೆದುಕೊಳ್ಳುತ್ತೇವೆ. ಇದಕ್ಕೆ ಏನು ಮಾಡಬೇಕು? ನಿದ್ರೆಯ ಸೋಗು ಮಾಡುವವರನ್ನು ಎಬ್ಬಿಸುವುದು ಕಠಿಣವೇ ಇರುತ್ತದೆ. ಬಹಳಷ್ಟು ತೀರ್ಥಯಾತ್ರೆ ಮಾಡಿದೆವು, ಆದರೆ ಹೇಗಿದ್ದೆವೋ ಹಾಗೆಯೇ ಉಳಿದೆವು. ಇದರಲ್ಲಿ ಗಂಗೆಯ ದೋಷವೋ ನನ್ನ ದೋಷವೋ? ಒಬ್ಬ ಮನುಷ್ಯನು ನನಗೆ ಗಂಗಾ ನದಿಗೆ ಎಷ್ಟೋ ಜನ ಬರುತ್ತಾರೆ, ಸ್ನಾನ ಮಾಡುತ್ತಾರೆ, ಪೂಜಾ ಅರ್ಚನೆ ಮಾಡುತ್ತಾರೆ, ಅಂದ ಮೇಲೆ ಇದು ಕಲಿಯುಗವೆಂದು ಹೇಗೆ ಅನ್ನಬೇಕು ಎಂದನು. ಅದಕ್ಕೆ ನಾನು ಇದರ ಪ್ರಮಾಣವನ್ನು ನಿಮಗೆ ಈಗಲೇ ತೋರಿಸುತ್ತೇನೆ ಎಂದೆನು. ಎದುರಿಗೆ ಒಬ್ಬ ರಕ್ತ ಪಿತ್ತವಾದ ಮನುಷ್ಯನು ಕುಳಿತಿದ್ದನು. ಅವನ ಹತ್ತಿರ ಹೋಗಿ ನಾನು, ಜನರಿಗೆ ನಿಷ್ಪಾಪಿಯಾದ ಮನುಷ್ಯನು ಇವನನ್ನು ಆಲಿಂಗನ ಮಾಡಿದರೆ ಇವನ ರಕ್ತ ಪಿತ್ತವು ದೂರವಾಗುತ್ತದೆ. ಆದರೆ ಆಲಿಂಗನ ಕೊಡುವವನು ಪಾಪಿಯಾಗಿದ್ದರೆ ಈ ಮನುಷ್ಯನ ರಕ್ತ ಪಿತ್ತವು ಆ ಮನುಷ್ಯನಿಗೆ ಅಂಟಿಕೊಳ್ಳುತ್ತದೆ ಎಂದೆನು. ಈ ಮಾತುಗಳನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ದೂರವಾಗತೊಡಗಿದರು. ಅಂದರೆ ಎಂಥ ನೇಮನಿಷ್ಠ ವಿದ್ವಾಂಸ, ಗಂಗಾಮಾತೆಯ ನಿತ್ಯ ಸ್ನಾನ ಮಾಡುವ ಆ ಎಲ್ಲ ಜನರಿಗೆ ತಮ್ಮ ಅಂತಃಕರಣವು ಶುದ್ಧವಾಗಿರುವುದೆಂದು ಅನ್ನಿಸಲೇ ಇಲ್ಲ.
ಅಷ್ಟರಲ್ಲಿಯೇ ವರಾಂಡದ ಕಡೆಯವನಾದ ಒಬ್ಬ ಬಡ ಒಕ್ಕಲಿಗನು ಕಂಬಳಿ ಹೊತ್ತುಕೊಂಡು ಕೈಯಲ್ಲಿಯ ಬಡಿಗೆಯನ್ನು ಊರುತ್ತಾ ಬರುತ್ತಿದ್ದನು. ಅವನಿಗೆ ಗಂಗೆಯಲ್ಲಿ ಸ್ನಾನ ಮಾಡುವುದರಿಂದ ಸರ್ವ ಪಾಪಗಳು ನಷ್ಟವಾಗುತ್ತವೆ ಎಂಬ ನಿಷ್ಠೆಯಿತ್ತು. ಅವನು ಗಂಗೆಯಲ್ಲಿ ಮುಳುಗು ಹಾಕಿ ಮೇಲೆ ಬಂದು ಆ ರೋಗಿಯನ್ನು ಅತ್ಯಂತ ಪ್ರೇಮದಿಂದ ಆಲಿಂಗನ ಮಾಡಿಕೊಂಡನು. ಆಶ್ಚರ್ಯವೆಂದರೆ ಆ ರೋಗಿಯ ರೋಗವು ಕೂಡಲೇ ದೂರವಾಯಿತು. ಇಂಥ ಸಾಮಾನ್ಯ ಭಾವಿಕ ಜನರು ತಮ್ಮ ಅಂಧಶ್ರದ್ಧೆಯಿಂದ ಏನು ಸಾಧಿಸುತ್ತಾರೋ ಅದು ದೊಡ್ಡ ದೊಡ್ಡ ಪಂಡಿತರಿಗೂ ಸಾಧಿಸುವುದಿಲ್ಲ. ನಾವು ವ್ಯವಹಾರದಲ್ಲಿ ಬಹಳಷ್ಟು ಕಡೆಗೆ ಅಂಧಶ್ರದ್ಧೆಯಿಡುತ್ತೇವೆ. ಮನೆಯಿಂದ ಕಚೇರಿಗೆ ಹೊರಡುವಾಗ ಸಮಯಕ್ಕನುಸಾರವಾಗಿ ನಾವು ಅಲ್ಲಿ ಮುಟ್ಟುತ್ತೇವೆ. ಒಮ್ಮೊಮ್ಮೆ ಕಾರಣಾಂತರದಿಂದ ನಾವು ಕಚೇರಿಗೆ ಮುಟ್ಟುವುದಿಲ್ಲ. ಆದರೂ ಕೂಡ ನಾವು ಭರವಸೆ ಇಟ್ಟೇ ಇಡುತ್ತೇವೆ. ನಾವು ವ್ಯವಹಾರದಲ್ಲಿ ಅನ್ಯೋನ್ಯವಾಗಿ ಎಷ್ಟು ನಿಷ್ಠೆ ಇಡುತ್ತೇವೆಯೋ ಅಷ್ಟೇ ನಿಷ್ಠೆಯನ್ನು ಭಗವಂತನ ಮೇಲೆ ಇಟ್ಟರೂ ಕೂಡ ಅವನು ನಮಗೆ ಸಮಾಧಾನವನ್ನು ಕೊಡುತ್ತಾನೆ. ಪರಮಾರ್ಥವನ್ನು ಪೂರ್ಣ ತಿಳಿದುಕೊಂಡಾದರೂ ಮಾಡಬೇಕು, ಅಥವಾ ಮೂಢರಂತೆ ಶ್ರದ್ಧೆಯಿಂದಾದರೂ ಮಾಡಬೇಕು. ಆದರೆ ನಾವು ಅರ್ಧಮರ್ಧರಾಗಿರುತ್ತೇವೆ. ಅಂದರೆ ಪೂರ್ಣ ಜ್ಞಾನ ಇಲ್ಲದಿದ್ದರೂ ನಾವು ತಿಳಿದುಕೊಂಡಿರುತ್ತೇವೆ ಎಂದು ನಮಗನಿಸುತ್ತದೆ. ಇಂಥ ಮನುಷ್ಯರಿಗೆ ಸಂಶಯಗಳೇ ಬಹಳ, ಹಾಗೂ ಇಂಥವರ ಸಮಾಧಾನ ಮಾಡುವುದು ಬಹಳ ಕಠಿಣವಾಗಿರುತ್ತದೆ. ಈ ವಿಚಾರವು ನಿಜವಾದದ್ದು ಎಂದು ತಿಳಿದರೂ ಕೂಡ ಯಾರಿಗೆ ಅದನ್ನು ಆಚರಣೆಯಲ್ಲಿ ತರಲು ಬರುವುದಿಲ್ಲವೋ ಅವನು ನಿಜವಾದ ಅಜ್ಞಾನಿಯಾಗಿರುತ್ತಾನೆ. ಯಾರು ಅನುಭವದಿಂದ ಸುಧಾರಿಸುತ್ತಾರೆಯೋ ಅವರೇ ಜಾಣರು. ಪರಮಾರ್ಥದಲ್ಲಿ ಅಂಧಶ್ರದ್ಧೆಯ ಅವಶ್ಯಕತೆಯು ಸ್ವಲ್ಪವೂ ಇರುವುದಿಲ್ಲ. ಆದರೆ ಅದರಲ್ಲಿ ಶ್ರದ್ಧೆಯ ಹೊರತಾಗಿ ಸ್ವಲ್ಪವೂ ನಡೆಯುವುದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.